ಸಂಚಾರಿ ನಿಯಮ ಪಾಲಿಸದ ವಾಹನ ಸವಾರರಿಗೆ ಬೀಳಲಿದೆ ಬ್ರೇಕ್. ಹೌದು, ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದಲ್ಲಿ ವಾಹನ ಸವಾರರು ಸಂಚಾರಿ ಸುರಕ್ಷತಾ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುವಂತೆ ಮಾಡಲು ಪೊಲೀಸ್ ಇಲಾಖೆ ಹೊಸ ವಿಧಾನವನ್ನು ಅಳವಡಿಸಲು ಮುಂದಾಗಿದೆ. ಪೊಲೀಸ್ ಇಲಾಖೆ ವಾಹನ ಸವಾರರಿಗೆ ಪದೇ ಪದೇ ನೂರಾರು ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಂಡರೂ, ಸುರಕ್ಷಾ ಸಪ್ತಾಹ ಆಚರಣೆಗಳನ್ನು ಮಾಡಿದರೂ, ಸವಾರರಿಗೆ ಸುರಕ್ಷತೆಯ ಬಗ್ಗೆ ಮನವಿ ಮಾಡಿದರೂ ಕೂಡ 100ಕ್ಕೆ 100ರಷ್ಟು ಯಶಸ್ವಿ ಕಾಣಲು ಆಗ್ತಾ ಇಲ್ಲ. ವಾಹನ ಸವಾರರು ಸಂಚಾರಿ ಸುರಕ್ಷತಾ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸದೆ ಅಮಾಯಕರ ಪ್ರಾಣಕ್ಕೆ ಕುತ್ತು ತರ್ತಾ ಇದ್ದಾರೆ. ಇದನ್ನು ತಪ್ಪಿಸಿ ಸಂಚಾರಿ ಸುರಕ್ಷತಾ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುವಂತೆ ಮಾಡಲು ಪೊಲೀಸ್ ಇಲಾಖೆ ಸ್ಪೀಡ್ ರೈಡರ್ ಗನ್ ಬಳಸಲು ಮುಂದಾಗಿದೆ. ಏನಂದರೆ, ಇದು ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಆರಕ್ಷಕ ಠಾಣೆಯ ಪಿಎಸ್ಐ ಪಾಂಡುರಂಗಪ್ಪ ಹಾಗೂ ಪೊಲೀಸ್ ಸಿಬ್ಬಂದಿ ಸ್ಪೀಡ್ ರೈಡರ್ ಗನ್ ಅನ್ನು ಪ್ರಾಯೋಗಿಕವಾಗಿ ಬಳಕೆ ಮಾಡಿದರು. ಈ ಮಿಷನ್ ರಸ್ತೆಯ ಮೇಲೆ ಸಂಚರಿಸುವ ಪ್ರತಿ ವಾಹನದ ಮೇಲೆ ನಿಗಾ ವಹಿಸುತ್ತೆ. ಅಲ್ಲದೆ ವಾಹನದ ವೇಗ, ವಾಹನದ ನಂಬರ್, ಸಂಚಾರಿ ಸುರಕ್ಷತಾ ನಿಯಮಗಳನ್ನು ಪಾಲಿಸುವ ಬಗ್ಗೆ, ಕಡ್ಡಾಯ ಹೆಲ್ಮೆಟ್ ಬಳಕೆ, ಬಂದೋಬಸ್ತ್ ಇತರೆ ಕಟ್ಟುನಿಟ್ಟಿನ ಸುರಕ್ಷತಾ ಪಾಲಿಸದಿರುವ ವಾಹನ ಮಾಲೀಕನಿಗೆ ತಕ್ಷಣವೇ ಆನ್ಲೈನ್ ಮೂಲಕ ದಂಡ ಬೀಳುತ್ತೆ. ಅಪ್ಪಿತಪ್ಪಿಯೂ ತಪ್ಪು ಮಾಡಿದ ಸವಾರ ಪೊಲೀಸ್ ಕಣ್ಣು ತಪ್ಪಿಸಿ ದಂಡ ಕಟ್ಟದೆ ವೇಗವಾಗಿ ತಪ್ಪಿಸಿಕೊಂಡು ಹೋದರೆ ರೈಡರ್ ಮಿಷನ್ ಆನ್ಲೈನ್ ಮೂಲಕ ತಪ್ಪಿತಸ್ಥ ಸವಾರನ ಮನೆಗೆ ಬಿಲ್ ರವಾನೆ ಮಾಡುತ್ತೆ. ದಂಡ ಕಟ್ಟಲೇಬೇಕು. ಕೆಲವು ಸಂದರ್ಭಗಳಲ್ಲಿ ತಪ್ಪು ಮಾಡಿದ ಸವಾರ ಪೊಲೀಸರ ಬಳಿ ಮನವಿ, ರೆಕಮೆಂಡೇಶನ್ ಮಾಡಿಕೊಳ್ಳಲು ಅವಕಾಶ ಇತ್ತು. ಆದರೆ ಈ ಮಿಷನ್ನಲ್ಲಿ ಯಾವುದೇ ರೆಕಮೆಂಡೇಶನ್ ನಡೆಯೋದಿಲ್ಲ. ತಪ್ಪಿಗೆ ದಂಡ ತೆರಲೇಬೇಕು. ಸುರಕ್ಷತಾ ನಿಯಮಗಳನ್ನು ಪಾಲಿಸದ ಅತಿ ವೇಗವಾಗಿ ವಾಹನ ಚಲಾಯಿಸುವ ಸವಾರರಿಂದ ರೋಸಿ ಹೋಗಿದ್ದ ಸಾರ್ವಜನಿಕರು ಪೊಲೀಸ್ ಇಲಾಖೆಯ ಈ ಹೊಸ ಪ್ರಯೋಗಕ್ಕೆ ಒಂದು ಸ್ಯಾಲ್ಯೂಟ್ ಅನ್ನು ನೀಡಿದ್ದಾರೆ.
ಇದಕ್ಕೆ ವಾಟ್ಸಪ್ ಪ್ರಿಂಟರ್ ಕೊಡ್ತೀನಿ ಅಂತ ಯಾರು ಕೊಟ್ಟಿಲ್ಲ. ಇಲ್ಲಿ ಕ್ಲಿಯರ್ ಅಂತ ಕೊಟ್ಟರೆ, ಕ್ಲಿಯರ್ ಅಂತ ಕೊಟ್ಟರೆ ವಾಟ್ಸಪ್ ಬರುತ್ತೆ.
ಎಲ್ಲ ತಗೊಂಡು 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 ಗಾಡಿಗಳೆಲ್ಲ ಲೋಡ್ ಮಾಡಿ.
ಅದು ಸ್ಪೀಡ್ ಆದರೆ ಫೋಟೋ ಸ್ನ್ಯಾಪ್ ಬರುತ್ತೆ. ಸ್ನ್ಯಾಪ್ ಆಟೋಮೆಟಿಕ್ ಆಯ್ತು. ಸ್ನ್ಯಾಪ್ ಐತೆ. ಇವಾಗ ಗಾಡಿ ನಂಬರ್ ಬರುತ್ತೆ ನೋಡಿ, ಗಾಡಿ ನಂಬರ್ L1, L2, L3 ಇವೆಲ್ಲ. L1 ಅಂದರೆ ಮೋಟ್ರ್ ಬೈಕ್ಸು. ಎಷ್ಟು ಸ್ಪೀಡ್ ಲಿಮಿಟ್ ಇರ್ತದೆ ಅದಕ್ಕಿಂತ 5 ಜಾಸ್ತಿ ಇಟ್ಟಿರ್ತೀನಿ, ಯಾಕಂದರೆ ಅದು ಮಾರ್ಜಿನ್ ಅಂತ. ಅದು ಜಾಸ್ತಿ ಓವರ್ಟೇಕ್ ಆದರೆ ಅಪ್ಡೇಟ್ ಆಗುತ್ತೆ. ಇಲ್ಲಿ ಅಪ್ಡೇಟ್ ಅಂತ ಕೊಟ್ಟ ಮೇಲೆ ಆ ಸ್ಪೀಡು ಯಾರು ಮಿಸ್ ಆಗುತ್ತೆ, ಆ ಸ್ನ್ಯಾಪ್ ಬರುತ್ತೆ. ಬಂದು ನೋಡಿ ಬಂತು.
ವೆಹಿಕಲ್ ನಂಬರ್ ನಾವೇ ಹಾಕ್ಬೇಕು. ಇಲ್ಲ, ಬರುತ್ತೆ, ಅದೇ ಬರುತ್ತೆ, ಆಟೋಮೆಟಿಕ್ ಬರುತ್ತೆ. ಅದು ಈ ಆ ಸ್ಪೀಡ್ ಲಿಮಿಟ್ ಕ್ರಾಸ್ ಆಟೋಮೆಟಿಕ್ ನಂಬರ್ ಬರುತ್ತೆ. ಯಾವುದು? ನೋಡ್ರಿ, ಇಲ್ಲೇ ಇದನ್ರಿ ಅವನು.
ಅಷ್ಟೇ ಹೇಳಿ ಸರ್, ಅಷ್ಟೇ ಅಷ್ಟೇ. ಮಿನಿಮಮ್.